ಜನವರಿ ಫೆಬ್ರವರಿ ಎಂಬ ಹೆಸರಿನಲ್ಲಿರುವ ಹನ್ನೆರಡು ತಿಂಗಳಿಗೆ ಬದಲಿಯಾಗಿ ಮುಸ್ಲಿಮರಲ್ಲಿ ಮೊಹರಂ, ಸಫರ್ ಮುಂತಾದ ಹೆಸರುಗಳಲ್ಲಿ ಹನ್ನೆರಡು ತಿಂಗಳುಗಳಿವೆ. ಇದನ್ನ ಹಿಜಿರಾ ಕ್ಯಾಲೆಂಡರ್ ಅಥವಾ ಇಸ್ಲಾಮಿಕ್ ಕ್ಯಾಲೆಂಡರ್ ಅಂತ ಕರೆಯಲಾಗುತ್ತೆ. ಚಂದ್ರನ ವೃದ್ಧಿಕ್ಷಯವನ್ನು ಅನುಸರಿಸಿ ಈ ತಿಂಗಳುಗಳ ದಿನಾಂಕಗಳು ನಿರ್ಧರಿತವಾಗಿವೆ. ಅಂದಹಾಗೆ ಇಸ್ಲಾಮಿಕ್ ಕ್ಯಾಲೆಂಡರ್ ಎಂದ್ರೇನು? ತಿಂಗಳುಗಳ ಹೆಸರನ್ನ ಹೇಗೆ ಆಯ್ಕೆ ಮಾಡಲಾಗಿದೆ? ಯಾವಾಗ ಹಿಜರಿ ಕ್ಯಾಲೆಂಡರ್ ಜಾರಿಗೆ ಬಂತು ಎಂಬೆಲ್ಲ ಪ್ರಶ್ನೆಗಳು ನಿಮ್ಮಲ್ಲಿರ್ಬೋದು. ಖಲೀಫಾ ಉಮರ್ ಅವರ ಆಡಳಿತ ಕಾಲದಲ್ಲಿ ಗವರ್ನರ್ ಆಗಿದ್ದ ಮಸ್ ಅಲ್ ಅಶ್ ಹರಿ ಎಂಬುವರು ಒಂದು ಪತ್ರ ಬರೀತಾರೆ. ನೀವು ನನಗೆ ತುಂಬಾ ಪತ್ರಗಳನ್ನು ಕಳಿಸುತ್ತಿರುತ್ತೀರಿ, ಆದರೆ ಅದರಲ್ಲಿ ಯಾವುದು ಪ್ರಥಮವಾಗಿ ಬಂದ ಪತ್ರ, ನಂತರ ಬಂದದ್ದು ಯಾವುದು ಎಂದು ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಇನ್ನು ಮುಂದೆ ನೀವು ದಿನಾಂಕವನ್ನು ನಮೂದಿಸಿ ಪತ್ರ ಬರೆಯಬೇಕು ಎಂದು ವಿನಂತಿಸ್ತಾರೆ. ಆ ಬಳಿಕ ಖಲೀಫಾ ಉಮರ್ ಅವರು ತನ್ನ ಅನುಯಾಯಿಗಳ ಜೊತೆ ಸಮಾಲೋಚನೆ ನಡೆಸ್ತಾರೆ. ಯಾವ ಹೆಸರಿನಲ್ಲಿ ಕ್ಯಾಲೆಂಡರ್ ತಯಾರಿಸಬೇಕು ಅಂತ ಚರ್ಚೆ ಮಾಡ್ತಾರೆ. ಕೆಲವರು ಪ್ರವಾದಿಯ ಜನನ ತಿಂಗಳ ಹೆಸರನ್ನ ಸೂಚಿಸ್ತಾರೆ. ಕೊನೆಗೆ ಪ್ರವಾದಿ ಮಕ್ಕದಿಂದ ಮದೀನಕ್ಕೆ ವಲಸೆ ಹೋದ ದಿನವನ್ನ ಕ್ಯಾಲೆಂಡರ್ಗೆ ಆಧಾರವಾಗಿ ಮಾಡೋಣ ಎಂದು ತೀರ್ಮಾನಿಸ್ತಾರೆ. ಹೀಗೆ ಹಿಜರಿ ಕ್ಯಾಲೆಂಡರ್ ಎಂಬ ಹೆಸರಿನಲ್ಲಿ ಇಸ್ಲಾಮಿ ಕ್ಯಾಲೆಂಡರ್ ಗುರುತಿಸಿಕೊಳ್ತದೆ. ಇದೀಗ ಯಾವ ತಿಂಗಳನ್ನ ವರ್ಷದ ಮೊದಲ ತಿಂಗಳು ಎಂದು ಮಾಡುವುದು ಎಂಬ ಚರ್ಚೆ ನಡೆಯುತ್ತೆ. ಸಾಮಾನ್ಯವಾಗಿ ಈದ್ ಮತ್ತು ಹಜ್ ಎಲ್ಲ ಮುಗಿದು ಆರಾಮವಾಗಿ ಕಳೆಯುವ ತಿಂಗಳೆಂದರೆ ಮೊಹರಂ. ಆದ್ರಿಂದ ಮೊಹರಂ ತಿಂಗಳನ್ನೇ ಹಿಜರಿ ಕ್ಯಾಲೆಂಡರಿನ ಮೊದಲ ತಿಂಗಳಾಗಿ ಪರಿವರ್ತಿಸಿದರೆ ಒಳ್ಳೆಯದು ಎಂದು ಉಸ್ಮಾನ್ ಬಿನ್ ಅಫಾನ್ ಎಂಬ ಪ್ರವಾದಿ ಅಳಿಯ ಸೂಚಿಸ್ತಾರೆ. ಹೀಗೆ ಹಿಜರಿ ಕ್ಯಾಲೆಂಡರ್ ತಯಾರಾಗ್ತದೆ. ಪ್ರವಾದಿ ಮೊಹಮ್ಮದರು ಹದಿಮೂರು ವರ್ಷಗಳ ಕಾಲ ಮಕ್ಕಾದಲ್ಲಿ ತನ್ನ ವಿಚಾರಧಾರೆಯನ್ನು ಪ್ರತಿಪಾದಿಸಿ ಆ ಬಳಿಕ ಮದೀನಕ್ಕೆ ಹೊರಟು ಹೋಗ್ತಾರೆ. ಮದೀನ ತಲುಪಿದಾಗ ಅಲ್ಲಿನ ಯಹೂದಿಯರು ಮೊಹರಂ ಹತ್ತರಂದು ಉಪವಾಸ ಆಚರಿಸುವುದನ್ನು ಅವರು ಗಮನಿಸ್ತಾರೆ. ಇದೇಕೆ ಅವರು ಉಪವಾಸ ಆಚರಿಸುತ್ತಿದ್ದಾರೆ ಎಂದು ಪ್ರಶ್ನಿಸ್ತಾರೆ. ಆಗ ತಮ್ಮನ್ನ ಪ್ರವಾದಿ ಮೂಸಾ ಅವರು ಕ್ರೂರಿ ದೊರೆ ಫಿರ್ಔನ್ನಿಂದ ಪಾರುಗೊಳಿಸಿದ ದಿನ ಮೊಹರಂ ಹತ್ತು ಆಗಿದೆ. ಆದ್ರಿಂದ ನಾವು ಈ ದಿನದಂದು ಉಪವಾಸ ಆಚರಿಸುತ್ತಿದ್ದೇವೆ ಎಂದು ಅವರಿಗೆ ತಿಳಿಸಲಾಗ್ತದೆ. ಆಗ ಪ್ರವಾದಿ ಹೇಳ್ತಾರೆ, ಮೂಸಾ ಅವರು ಯಹೂದಿಯರಿಗಿಂತಲೂ ಹೆಚ್ಚು ನಮಗೆ ಆಪ್ತರಾಗಿದ್ದಾರೆ, ಅವರು ನಮ್ಮ ಪ್ರವಾದಿ. ಆದ್ರಿಂದ ಮುಂದಿನ ವರ್ಷ ನಾನು ಜೀವಂತ ಇದ್ರೆ ಮೊಹರಂ ಒಂಬತ್ತರಂದು ಕೂಡ ಉಪವಾಸ ಆಚರಿಸ್ತೇನೆ ಎಂದು ಹೇಳ್ತಾರೆ. ಮೊಹರಂ ಹತ್ತರಂದು ಕರ್ಬಲ ದಿನ ಕೂಡ ಆಗಿರ್ತದೆ. ಪ್ರವಾದಿ ಮೊಮ್ಮಗ ಹುಸೇನ್ ಅವರನ್ನ ರಾಜ ಯಜೀದ್ ಎಂಬುವವನು ಸೇನಾ ದಂಡನಾಯಕ ಹತ್ಯೆ ಮಾಡಿದ ದಿನ ಕೂಡ ಮೊಹರಂ ಹತ್ತಾಗಿದೆ. ಇನ್ನಿತರ ಐತಿಹಾಸಿಕ ಘಟನೆಗಳು ಕೂಡ ಮೊಹರಂ ಹತ್ತರಂದು ನಡೆದಿದೆ ಎಂದು ಹೇಳಲಾಗುತ್ತೆ. ಹೀಗೆ ಹಿಜ್ರಿ ಕ್ಯಾಲೆಂಡರ್ ಮತ್ತು ಮೊಹರಂ ತಿಂಗಳು ಇಸ್ಲಾಮಿ ಇತಿಹಾಸದ ಭಾಗವಾಗಿ ಹೋಗಿದೆ.